ತುಂಬಾ ದಿವಸಗಳ ಬಳಿಕ Prathap ಅವರು ಸಂಗೀತನ ನೋಡಿದ್ದು. ಸಂಗೀತನ ನೋಡಿ ಸಂಗೀತ ದೀದಿ ಅಂತ ಓಡೋಡಿ ಬಂದು ಹಗ್ ಮಾಡ್ತಾರೆ. ನಂತರ ಒಂದು ಒಳ್ಳೆ ಕಾರ್ಯಕ್ರಮ ನಡೀತು. ಎಲ್ಲರೂ ಕೂಡ ಲೈವ್ನಲ್ಲಿ ಅಲ್ಲಿದ್ದಂಥ ಅಂದರೆ ಹೊಸಪೇಟೆ ಭಾಗದಲ್ಲಿ ಇದ್ದಂಥ ಜನರು ನೋಡಿರ್ಬೋದು. ಮತ್ತೊಮ್ಮೆ ಸಂಗೀತ ಮತ್ತು Prathapನ ನೋಡಬೇಕು ಅಂದರೆ ಒಂದು ವಾರ ಕಾಯಲೇಬೇಕು. ಯಾಕೆಂದರೆ ಟಿವಿಲಿ ಒಂದು ವಾರದ ಬಳಿಕ ಪ್ರಸಾರವಾಗುತ್ತೆ. Drone Prathap ಅಭಿಮಾನಿಗಳೆಲ್ಲರೂ ಕೂಡ ಅತ್ಯುತ್ತಮವಾಗಿ ಎಂಜಾಯ್ ಮಾಡ್ಬೋದು. Prathap ಈಗ ಸದ್ಯಕ್ಕೆ ಬೇರೆ ಬೇರೆ ಕಡೆ ಸುತ್ತಾಡ್ತಿದ್ದಾರೆ. ಹಂಪಿ ಕಡೆ ಹೋಗುವುದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಹಂಪಿ ದೇವಸ್ಥಾನಕ್ಕೂ ಕೂಡ ವಿಸಿಟ್ ಮಾಡಿದ್ದಾರೆ. ಅಲ್ಲಿರುವಂಥ ಜನರು ಸೆಲ್ಫಿ ಫೋಟೋಸನ್ನು ಕ್ಲಿಕ್ಕಿಸ್ಕೊಂಡಿದ್ದಾರೆ. Prathap ಎಲ್ಲ ಕಡೆ ಕೂಡ ಕಾಣಸಿಗ್ತಿದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಕಾಣಿಸ್ಕೋತಾರೆ. ಜೊತೆಗೆ ಬೇರೆ ಬೇರೆ ಊರಿಗೂ ಕೂಡ ವಿಸಿಟ್ ಮಾಡ್ತಿದ್ದಾರೆ. ಅಲ್ಲಿರುವಂಥ ಜನರ ಜೊತೆ ತುಂಬಾನೇ ಸರಳತೆಯಿಂದ ಕೂಡ ಕಾಣಿಸ್ಕೋತಾರೆ. ಸಂಗೀತ ಅವರನ್ನಂತೂ ಮೀಟ್ ಮಾಡಿ ತುಂಬಾನೇ ಖುಷಿ ಪಡ್ತಾರೆ Prathap. Prathap ಅವರಿಗೆ ಬಿಗ್ ಬಾಸ್ ಮನೆಯೊಳಗಡೆ ಯಾರಾದರೂ ಕ್ಲೋಸ್ ಆಗಿದ್ದಾರೆ ಅಂದ್ರೆ ಅದುವೇ ಸಂಗೀತ ಅವರು. ಸಂಗೀತ ಅವರನ್ನ ಹೊರತುಪಡಿಸಿ ಇನ್ನೆಲ್ಲರೂ ಕೂಡ ಅಷ್ಟಕ್ಕಷ್ಟೇ, ಹಿಂದೆ ಮುಂದೆ ಎಲ್ಲವನ್ನೂ ಕೂಡ ಮಾತನಾಡೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಸಂಗೀತ ಅವರು ಅಂದ್ರೆ Prathap ಅವರಿಗೆ ಒಂದು ನೆಚ್ಚಿನ ಒಂದು ಅದ್ಭುತವಾದಂಥ ದೀದಿ ಅಂತಾನೆ ಹೇಳ್ಬೋದು. ಅಕ್ಕ ತಮ್ಮ ಒಂದು ಕಾಂಬಿನೇಷನ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅಲ್ಲೂ ಕೂಡ ಅಷ್ಟೇ ಅಕ್ಕ ತಮ್ಮನಿಗೆ ಜೈಕಾರ ಆಗ್ತಾರೆ. ಹೊಸಪೇಟೆಯಲ್ಲಿ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ, ಒಟ್ಟಿಗೆ ಕಾಣಿಸ್ಕೋತಾರೆ. ಇನ್ನುಳಿದಂತೆ ವಿನಯ್ ಮತ್ತೆ karthik ಅವರು ಕೂಡ ಇದ್ರು. Prathap ಮತ್ತು ಸಂಗೀತ.